ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಅನೇಕ ಸಂಚಿಕೆಗಳಾಗಿ ಅನೇಕ ವಿಷಯಗಳನ್ನು ಕರ್ತನ ಬರೋಣದಲ್ಲಿ ಆಗುವಂಥ ಸಂಗತಿಗಳನ್ನು ನಾವು ಕಲಿತಾ ಇದ್ದೇವೆ. ಆ ಸಂಗತಿಗಳು ನಮ್ಮನ್ನು ಎಚ್ಚರಿಸ್ತದೆ, ಕರ್ತನ ಬರೋಣ ಬಹಳ ಹತ್ತಿರವಾಗಿದೆ ಎಂಬುದಾಗಿ. ಈ ಲೋಕದಲ್ಲಿ ಆಗುವಂಥ ಘಟನೆಗಳು, ಅನೇಕ ವಿಷಯಗಳನ್ನು ನಾವು ಕಲೀಲಿಕ್ಕೆ ಸಾಧ್ಯವಾಗ್ತದೆ. ಅದು ಹೇಗೆ ವಾಕ್ಯದಲ್ಲಿ ನಮೂದಿಸಲ್ಪಟ್ಟಿದೆ, ಅಂತ್ಯಕಾಲದ ಕುರಿತಾಗಿ ಸೂಚನೆಯಾಗಿದೆ ಎಂಬುದಾಗಿ ಈ ಕಾರ್ಯಕ್ರಮವನ್ನು ನಾವು ಕಲಿತಾ ಇದ್ದೇವೆ. ಇವತ್ತು ಕೂಡ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ನಮ್ಮದಲ್ಲಿ ಕಲಿಸಿಕೊಡುವುದಕ್ಕಾಗಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಇದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ ಪಾಸ್ಟರ್ ಪ್ರೈಸ್ lord.
Praise praise.
ನಾವು ಕಳೆದ ಅನೇಕ ಸಂಚಿಕೆಗಳಲ್ಲಿ ನಾವು ಅಂತ್ಯಕಾಲದ ಸೂಚನೆಗಳನ್ನು ನಾವು ನೋಡ್ತಾ ಇದ್ದೇವೆ, ಕಲಿತಾ ಇದ್ದೇವೆ. ಬಹಳ ಸಂಗತಿಗಳು, ಈ ವಿಷಯಗಳು ಕೂಡ ಸತ್ಯವೇದದಲ್ಲಿ ಬರೆಯಲ್ಪಟ್ಟಿದೆ ಎಂಬುದಾಗಿ ನಮಗೆ ಕೇಳುವುದರಲ್ಲಿ ಆಶ್ಚರ್ಯವಾಗ್ತದೆ ಮತ್ತು ಅದು ಅಂತ್ಯಕಾಲದ ಸೂಚನೆಯಾಗಿದೆ ಎಂಬುದಾಗಿ ಹೇಳುವಾಗ ನಮಗೆ ಬಹಳ ಆಶ್ಚರ್ಯಕರವಾದದ್ದು. ಇವತ್ತು ಯಾವ ವಿಷಯದೊಂದಿಗೆ ನಮಗೆ ಹೇಳಲಿಕ್ಕೆ ಬಯಸ್ತೀರಾ?
ಮೊದಲನೇದಾಗಿ ಕರ್ತನ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಬಹಳ ಅಂದರೆ ಈ ರೀತಿಯೆಲ್ಲ ಬೈಬಲ್ ಗ್ರಂಥದಲ್ಲಿ ಉಂಟ ಎಂಬುದಾಗಿ ನಮಗೆ ತೋರುವ ಹಾಗೆ, ಅಥವಾ ನಮಗೆ ಒಂದು ಸೋಜಿಗ ಅಥವಾ ಒಂದು ಅದ್ಭುತವಾಗಿ ತೋರುವ ಹಾಗೆ ಎಲ್ಲ ಸಂಗತಿಗಳು ಸತ್ಯವೇದದಲ್ಲಿ ಬರೆದಿದ್ದಾರೆ. ನಮಗೆ ಅರ್ಥವಾಗುವಂಥ ರೀತಿಯಲ್ಲಿ ಕೊನೆ ಕಾಲದ ಲಕ್ಷಣಗಳೆಲ್ಲ ಬೇರೆ ಬೇರೆ ಭಾಗಗಳಲ್ಲಿ ಸತ್ಯವೇದದಲ್ಲಿ ಬರೆಯಲಾಗಿದೆ. ಇವತ್ತು ಈ ಕಡೆ ಕಾಲದಲ್ಲಿ ಭಾಷೆಯ ಒಂದು ಸಂಖ್ಯೆ ಕಡಿಮೆ ಆಗ್ತದೆ ಮತ್ತು ಒಂದೆರಡು ಭಾಷೆಗಳು ಅಥವಾ ಒಂದು ಎರಡು ಮೂರು ಭಾಷೆಗಳು ಈ ಲೋಕದಲ್ಲಿ ಅಸ್ತಿತ್ವದಲ್ಲಿ ಉಳೀತದೆ ಎಂಬುದರ ಕುರಿತಾಗಿ ಅದಕ್ಕೆ ನಾನು ಒಂದು ಚುಟುಕಾಗಿ ಹೆಸರು ಕೊಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಒಂದೇ ಭಾಷೆ ಎಂಬುದಾಗಿ, ಒಂದೇ ಭಾಷೆಯೇ ಉಳೀತದೆ ಎಂಬುದಾಗಿ ಅಲ್ಲ, ಆದರೂ ಕೂಡ ಒಂದು 2 3 4 ಭಾಷೆಗಳು ಉಳಿಬೋದು. ಆದರೆ ಅದಕ್ಕೆ ಒಂದೇ ಭಾಷೆಗಳ ಸಂಖ್ಯೆ ಕಡಿಮೆ ಆಗ್ತದೆ. ಈ ರೀತಿಯಾದಂಥ ಒಂದು ಸಬ್ಜೆಕ್ಟಲ್ಲಿ ಮಾತಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾವು ಪ್ರಾರಂಭದಲ್ಲಿ ಒಂದು ವಾಕ್ಯ ಓದಿಕೊಳ್ಳೋಣ. ಆದಿಕಾಂಡ ಪುಸ್ತಕ 11ನೇ ಅಧ್ಯಾಯ ಅದರ 6ನೇ ವಾಕ್ಯ ನಾವು ಓದಿಕೊಳ್ಳೋಣ.
ನೋಡಿದ ಮೇಲೆ ಆತನು, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ, ಪ್ರಾರಂಭದಲ್ಲಿ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ.
ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇಲ್ಲಿ ನಾವು ನೋಡ್ತೇವೆ, ದೇವರು ಹೇಳ್ತಾ ಇದ್ದಾರೆ, ಇವರು ಒಂದೇ ಜನಾಂಗ, ಇವರೆಲ್ಲರಿಗೂ ಒಂದೇ ಭಾಷೆ.
ಪ್ರಾರಂಭದಲ್ಲೇ ಇಷ್ಟು ದೊಡ್ಡ ಕೆಲಸ ಮಾಡುವವರಾಗಿರಲು ಇನ್ನು ಮುಂದೆ ಏನು ಆಲೋಚಿಸಿದರೂ ಇವರಿಗೆ ಅಸಾಧ್ಯವಲ್ಲ. ನೋಡಿ, ಒಂದೇ ಭಾಷೆ ಒಂದೇ ಜನಾಂಗವಾಗಿದ್ದರೆ ಬಹಳ ದೊಡ್ಡ ಕೆಲಸ ಮಾಡಲಿಕ್ಕೆ ಆಗ್ತದೆ, ಏನು ಬೇಕಾದರೆ ಮಾಡಲಿಕ್ಕೆ ಆಗ್ತದೆ ಎಂಬುದನ್ನು ಅಲ್ಲಿ ದೇವರೇ ಹೇಳ್ತಾ ಇದ್ದಾರೆ. ನೋಡಿ, ಈ ಕಾಲದಲ್ಲಿ ಅದಕ್ಕೆ ಹೇಳ್ಬೋದು ಒಗ್ಗಟ್ಟೇ ಬಲ ಅಂತ ಹೇಳ್ತಾರೆ. ಒಗ್ಗಟ್ಟಾಗಿದ್ದರೆ ಏನು ಬೇಕಾದರೂ ಮಾಡ್ಬೋದು. ನೋಡಿ, ಸಿಂಪಲ್ಲಾಗಿ ವಿಚಾರ ಮಾಡಿದರೆ ನಮಗೆ ಒಗ್ಗಟ್ಟಾಗಿದ್ದರೆ, ಗಂಡ ಹೆಂಡತಿ ಒಗ್ಗಟ್ಟಾಗಿದ್ದರೆ ಸಾಧಾರಣ ಯಾವ ಸಮಸ್ಯೆಯನ್ನು ಫೇಸ್ ಮಾಡ್ಬೋದು. ಒಂದು ಕಂಪನಿಯಲ್ಲಿ ಕೆಲಸ ಮಾಡುವವರು ಐಕ್ಯತೆಯಿಂದ ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಅವರು ಆ ಕಂಪನಿಯನ್ನು ಮೇಲೆ ತರ್ಬೋದು. ಒಂದು ಕುಟುಂಬ ಒಗ್ಗಟ್ಟಾಗಿ ಕೆಲಸ ಮಾಡಿದರೆ ಅವರ ಎಲ್ಲ ಕಷ್ಟ ಸಮಸ್ಯೆಗಳಿಂದ ಮೇಲೆ ಬರ್ಬೋದು. ಒಂದು ದೇಶ ಒಗ್ಗಟ್ಟಾಗಿ ನಿಂತರೆ ಸಾಧಾರಣ ಯಾವ ದೇಶವನ್ನು ಕೂಡ ಅವರು ಬೀಳಿಸ್ಬೋದು ಅಥವಾ ಸೋಲಿಸ್ಬೋದು. ನೋಡಿ, ಒಗ್ಗಟ್ಟಲ್ಲಿ ಬಹಳ ಬಲ ಉಂಟು. ಅದಕ್ಕೆ ಆ ಒಗ್ಗಟ್ಟು ಬರಬೇಕಾದ್ರೆ ಅವರು ಒಂದು ಭಾಷೆ ಒಂದು ಜನಾಂಗವಾಗಿರಬೇಕು. ಈಗ ನೋಡಿ, ಬಹಳಷ್ಟು ದೇಶಗಳು ತಮ್ಮ ಹಳೆಯ ಬಲವನ್ನು ಕಳ್ಕೊಳ್ತಾ ಇದೆ. ನಾವು ಹೇಳ್ಬೋದು, ಬ್ರಿಟನ್ ಒಂದು ಕಾಲದಲ್ಲಿ ಬಹಳ ಪ್ರಸಿದ್ಧವಾದಂಥ ದೇಶ, ಜಗತ್ತನ್ನೆಲ್ಲ ಆಳಿದ ದೇಶ, ಸೂರ್ಯ ಮುಳುಗದ ಸಾಮ್ರಾಜ್ಯ ಎಂಬಂಥ ಹೆಸರಿದ್ದಂಥ ಒಂದು ದೇಶ. ಆದರೆ ಇವತ್ತು ಆ ಬ್ರಿಟನಿಗೆ ಆ ಬಲ ಇಲ್ಲ. ಅದೊಂದು ಸಾಧಾರಣ ದೇಶ, ಒಂದು ಬಲಹೀನ ದೇಶ. ಅಥವಾ ಬಲಹೀನ ಅಂತ ಹೇಳೋದಕ್ಕಿಂತಲೂ ಅದು ಬಲಿಷ್ಠ ದೇಶ, ಭಯಂಕರ ಬಲಿಷ್ಠ ದೇಶ ಅನ್ನುವಂಥ ರೀತಿಯಲ್ಲಿ ಅದಕ್ಕೆ ಈಗ ಪವರ್ ಇಲ್ಲ. ಕಾರಣ, ಆ ದೇಶ ಬಹುಜನಾಂಗೀಯ ದೇಶ ಆಗ್ತಾಯಿದೆ, ಭಾಳಷ್ಟು ಸಂಸ್ಕೃತಿಗಳವರು ಸೇರಿಕೊಳ್ತಾ ಇದ್ದಾರೆ ಮತ್ತು ಅಲ್ಲಿ ಭಿನ್ನತೆಗಳು ಬರ್ತಾ ಇದ್ದಾವೆ. ಯೇಸು ಸ್ವಾಮಿ ಹೇಳಿದ್ದಾರೆ, ಯಾವುದಾದ್ರೂ ಒಂದು ಕುಟುಂಬದಲ್ಲಿ ಭಿನ್ನತೆ ಒಡಕು ಬಂದರೆ ಆ ಕುಟುಂಬ ನಿಲ್ಲೋದಿಲ್ಲ. ಯಾವುದಾದ್ರೂ ಒಂದು ದೇಶದಲ್ಲಿ ಭಿನ್ನತೆ ಒಡಕು ಬಂದರೆ ಆ ದೇಶ ಕೂಡ ಉಳಿಯಲ್ಲ, ಅಥವಾ ಶಕ್ತಿ ಸಾಮರ್ಥ್ಯ ಅದಕ್ಕೆ ಇರಲ್ಲ ಎಂಬುದು ಇನ್ನೊಂದು ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಳಿಕ್ಕೆ ಆಗ್ತದೆ. ಇನ್ನು ನೋಡಿ, ಬಹಳಷ್ಟು ದೇಶಗಳು ಸ್ಟ್ರಾಂಗ್ ಆಗಲಿಕ್ಕೆ ನಾವೆಲ್ಲ ಒಂದು, ನಮ್ಮ ರಾಷ್ಟ್ರೀಯತೆ ಅಥವಾ ಆ ರಾಷ್ಟ್ರೀಯ ಭಾವನೆ ಅದನ್ನು ಏನು ಮಾಡ್ತಾರೆ, ಕೆರಳಿಸಿ ನಾವೆಲ್ಲ ಒಂದು, ನಾವು ಬಹಳ ಗಟ್ಟಿ, ನಾವು ಬಹಳ ಸ್ಟ್ರಾಂಗ್, ನಾವು ಬಹಳ ಪಾರಂಪರ್ಯವುಳ್ಳ ದೇಶ, ನಾವು ಬಹಳ ಪರಂಪರೆಯ ದೇಶ, ನಾವು ಆ ರಾಷ್ಟ್ರೀಯ ಭಾವೈಕ್ಯತೆ ಅಥವಾ ಆ ರಾಷ್ಟ್ರೀಯತೆಯನ್ನು ಕೆರಳಿಸುವಂಥ ಭಾವನೆಗಳನ್ನು, ಭಾಷಣಗಳನ್ನು ಮಾಡಿಕೊಂಡು ಏನು ಮಾಡ್ತಾರೆ, ಆ ಒಗ್ಗಟ್ಟಿಗೆ ತರಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಆ ಒಗ್ಗಟ್ಟಿಗೆ ಬರುವ ದೇಶಗಳು ಏನಾಗ್ತದೆ ನೋಡಿ, ಒಂದು ಕಾಲದಲ್ಲಿ ಜರ್ಮನಿಯಲ್ಲಿ ಅದನ್ನೇ ಮಾಡಿಕೊಂಡು ಅಲ್ಲಿದ್ದಂಥ ಯಹೂದರನ್ನೆಲ್ಲ ಸಾಯಿಸಿ ಅವರು ಜಗತ್ತಿನಲ್ಲಿ ಮುಂದೆ ಬರಲಿಕ್ಕೆ ಭಯಂಕರ ಸ್ಟ್ರಾಂಗ್ ದೇಶವಾಗಲಿಕ್ಕೆ ಕೆಲಸ ಮಾಡಿದರು. ಇವತ್ತು ನಾವು ಬಹಳಷ್ಟು ದೇಶಗಳನ್ನು ನೋಡ್ತಾ ಇದ್ದೇವೆ. ನಾವು ಲೋಕಕ್ಕೆ ನಾಯಕರಾಗಬೇಕು, ಲೋಕಕ್ಕೆ ಲೀಡರ್ ಆಗಬೇಕು, ಎಲ್ಲ ನಮ್ಮಿಂದಲೇ ಬಂತು. ಬರೆದಿದ್ರೂ ಕೂಡ, ಏನು ಬರೆದಿದ್ರೂ ಕೂಡ ಅಪಪ್ರಚಾರಗಳು, ಸುಳ್ಳು ಪ್ರಚಾರಗಳು ಮಾಡಿಕೊಂಡು ಎಲ್ಲ ದೇಶಗಳು ಹೀಗೆ ಮಾಡಲಿಕ್ಕೆ ನೋಡ್ತದೆ. ಅದಕ್ಕೆ ಯಾವ ದೇಶ ಹೊರತುಪಡಿಸಿ ಇಲ್ಲ. ಆದರೆ ಕೆಲವೊಂದು ದೇಶಗಳು ಬಹಳ ಬಹಳ ಪ್ಲ್ಯಾನ್ಡಾಗಿ ಮಾಡಿಕೊಂಡು ಆ ದೇಶಗಳನ್ನು ಮುಂದೆ ತರಲಿಕ್ಕೆ ನೋಡ್ತಾರೆ. ಅದೆಲ್ಲ ಸ್ವಲ್ಪ ದಿನ ಬರ್ತದೆ, ಆದರೆ ಅದು ಬೀಳಲೇಬೇಕು. ಯಾವ ದೇಶ ಕೂಡ ಯಾವ ರೀತಿ ಸುಳ್ಳು ಹೇಳಿಕೊಂಡು ಬಂದರು ನೋಡಿ, ಜರ್ಮನಿ ಕೂಡ ಬಿತ್ತು, ಇಂಗ್ಲೆಂಡ್ ಕೂಡ ಪವರ್ ಕಡಿಮೆ ಆಯಿತು, ಅಮೇರಿಕಾ ಕೂಡ ಪವರ್ ಕಡಿಮೆ ಆಗ್ತಾ ಉಂಟು. ಅಮೇರಿಕಾ ಕೂಡ ಒಂದು ಕಾಲದಲ್ಲಿ ಅಲ್ಲಿ ಬಹಳ ದೇಶಗಳವರು ಇರಲಿಲ್ಲ, ಕೆಲವರೇ ಇದ್ದರು. ಯುರೋಪಿಯನ್ಸ್, ಅದರಲ್ಲಿ ಮುಖ್ಯವಾಗಿ ಇಂಗ್ಲೀಷ್ ಮತ್ತು ಕೆಲವು ಆಫ್ರಿಕನ್ಸ್ ಅಥವಾ ಬ್ಲ್ಯಾಕ್ಸ್. ಆಗ ಅದು ಚಂದವಾಗಿ ಹೋಗ್ತಾ ಇತ್ತು. ಈಗ ಎಲ್ಲ ದೇಶಗಳವರು ಸೇರಿಕೊಂಡಾಗ ನಿಧಾನವಾಗಿ ಅದರ ಶಕ್ತಿ, ಸಾಮರ್ಥ್ಯ, ಪವರ್ ಎಲ್ಲ ಕಡಿಮೆಯಾಗಿ ನಿಧಾನವಾಗಿ ಅದು ಕೆಳಗೆ ಇಳೀಲೇಬೇಕು. ಇರಲಿ, ಇಲ್ಲಿನ ವಿಷಯ, ಇವರು ಒಂದೇ ಜನಾಂಗವಾಗಿದ್ದರು. ಈ ಜಲಪ್ರಳಯದ ನಂತರ ನೋಹನ ಕುಟುಂಬದಿಂದ ಬಂದಂತಹ ಆ ಜನ ಒಂದು 10,000 ಜನ ಇರ್ಬೋದು ಎಂಬುದಾಗಿ ಪಂಡಿತರುಗಳು ಲೆಕ್ಕಾಚಾರ ಮಾಡ್ತಾರೆ. ಅವರು ಒಂದೇ ಜನಾಂಗ, ಒಂದೇ ಭಾಷೆಯವರಾಗಿದ್ದರು. ಅವರು ಏನು ಮಾಡ್ತಾ ಇದ್ದಾರೆ, ನಾವು ಲೋಕದಾದ್ಯಂತ ಚದರಿ ಹೋಗುವುದು ಬೇಡ, ನಾವು ಒಂದು ದೊಡ್ಡ ಪಟ್ಟಣ ಕಟ್ಟೋಣ, ಒಂದು ಬೃಹತ್ ಗೋಪುರ ಕಟ್ಟೋಣ, ಅದರ ತುದಿ ಆಕಾಶ ಮುಟ್ಟುವಂಥ ತುದಿಯಾಗಿರಲಿ, ಅಷ್ಟು ದೊಡ್ಡ ಒಂದು ಪಟ್ಟಣ ಅಥವಾ ಗೋಪುರ ಕಟ್ಟಿಕೊಂಡು ನಾವು ಚದರಿ ಹೋಗದೆ ಇಲ್ಲೇ ಉಳಿದುಕೊಳ್ಳೋಣ ಎಂಬುದಾಗಿ. ಅವರು ಕಟ್ತಾ ಇದ್ದಂಥ ಪಟ್ಟಣ, ಅವರು ಕಟ್ತಾ ಇದ್ದಂಥ ಗೋಪುರ ದೇವರೇ ಇಳಿದು ಬಂದು ನೋಡ್ತಾ ಇದ್ದಾರೆ. ಸರ್ವಶಕ್ತನು, ಸರ್ವಜ್ಞಾನಿ, ಸರ್ವವ್ಯಾಪಿಯಾದಂಥ ದೇವರು ಕೆಳಗೆ ಇಳಿದು ಬಂದು ಅಥವಾ ಅವರೇ ಕೆಳಗೆ ಇಳಿದು ಬಂದು ನೋಡ್ತಾ ಇದ್ದಾರೆ. ಅಂದರೆ ದೇವರು ಹೇಳಿದರು, ನಾನು ನೀವೇ ಲೋಕದಲ್ಲೆಲ್ಲ ಚದರಿ ಹೋಗಿ ಭೂಮಿಯನ್ನು ವಶಪಡಿಸಿಕೊಳ್ಳ್ರಿ, ಭೂಲೋಕದ ಎಲ್ಲ ಕಡೆಯಲ್ಲಿ ಚದರಿ ಹೋಗಿ ಇಡೀ ಭೂಮಿಯನ್ನು ವಶಪಡಿಸಿಕೊಳ್ಳ್ರಿ. ಇವರು ಹೇಳ್ತಾ ಇದ್ದಾರೆ ನಾವು ಚದರಿ ಹೋಗಬಾರ್ದು. ಎರಡನೇದು, ದೇವರು ಹೇಳ್ತಾ ಇದ್ದಾರೆ, ನಾನು ಭೂಮಿಯನ್ನೆಲ್ಲ ಆವರಿಸುವಂಥ ಜಲಪ್ರಳಯವನ್ನು ಇನ್ನೂ ನಾನು ತರುವುದಿಲ್ಲ. ಆದರೆ ಇವರು ಈ ರೀತಿಯಾಗಿ ಪರೋಕ್ಷವಾಗಿ ಅವರ ಒಳಗಿನ ಒಂದು ಹಿಡನ್ ಅರ್ಥ ಹೀಗೆ ಕೂಡ ಉಂಟು ಎಂಬುದಾಗಿ ಅನೇಕರು ಅರ್ಥೈಸ್ತಾರೆ. ಇನ್ನು ಮುಂದೆ ಏನಾದರೂ ಜಗತ್ತನ್ನು ಮುಚ್ಚಿಬಿಡುವ ಜಲಪ್ರಳಯ ಬಂದರೆ ನಾವು ಅದರೊಳಗಿಂದ ಪಾರಾಗಬೇಕು. ಅತ್ಯಂತ ಎತ್ತರದ ಒಂದು ಗೋಪುರ ಕಟ್ಟಿ ಆ ಗೋಪುರದ ಮೇಲೆ ಹತ್ತಿ ನಾವು ಪಾರಾಗಬೇಕು ಎಂಬಂಥ ಉದ್ದೇಶ ಕೂಡ ಹಿಡನ್ ಅಜೆಂಡಾದಲ್ಲಿ ಇತ್ತು ಎಂಬುದಾಗಿ ಹೇಳ್ತಾರೆ. ಆದರೆ ಅದೆಲ್ಲ ಉಳಿಯೋದಿಲ್ಲ. ಸಮುದ್ರದ ಅಥವಾ ಅಂಥ ಒಂದು ತೆರೆ ಬಂದರೆ ಈ ಕಟ್ಟಿದಂಥ ಕಟ್ಟಡಗಳೆಲ್ಲ ಬಿದ್ದು ಹೋಗ್ತದೆ ಅಥವಾ ಎಲ್ಲ ಬಿದ್ದು ಹೋಗ್ತದೆ, ನಾಶವಾಗ್ತದೆ. ಅದು ಬೇರೆ ವಿಷಯ. ಆದರೂ ಕೂಡ ಅವರಿಗೆ ಆ ಥರ ಒಂದು ಆಲೋಚನೆ ಇತ್ತು ಎಂಬುದಾಗಿ.
ಇರಲಿ, ಆದರೆ ದೇವರು ಏನು ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಇವರು ಒಂದೇ ಜನಾಂಗ, ಒಂದೇ ಭಾಷೆ, ಇವ್ರಿಗೆ ಏನು ಬೇಕಾದರೂ ಆಲೋಚನೆ ಮಾಡಿದರೆ ಇವರಿಗೆ ಅದನ್ನು ಮಾಡಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ದೇವರು ಅಲ್ಲಿ ಅವರ ಭಾಷೆಯನ್ನು ಬದಲು ಮಾಡಿದನು ಅಥವಾ ತಾರುಮಾರು ಮಾಡಿದನು, ಕನ್ಫ್ಯೂಷನ್ ತಂದನು. ಹಾಗಾಗಿ ಅದಕ್ಕೆ ಬಾಬೆಲ್ ಎಂಬ ಹೆಸರು ಬಂತು. ಕೊನೆಗೆ ಆ ಸ್ಥಳಕ್ಕೆ ಬಾಬೆಲ್ ಎಂಬ ಹೆಸರು ಬಂತು. ಅಲ್ಲಿಂದ ವಿವಿಧ ಭಾಷೆಗಳವರಾಗಿ ಭಾಷೆಯ ಮೇಲಿನ ಹಿಡಿತ ತಪ್ಪಿ ಹೋಯಿತು. ಈಗ ನಾವು ಹೇಳ್ತೇವೆ ನಾಲಿಗೆ ಮೇಲಿನ ಹಿಡಿತ ತಪ್ಪಿ ಹೋಗಿದೆ ಅಂತ. ಅದು ಏನಾದರೂ ಆಡಬಾರದ ಮಾತುಗಳನ್ನು ಆಡಿದರೆ, ಅವ್ಯಾಚ್ಯ ಶಬ್ದಗಳನ್ನು ಹೇಳಿದರೆ ಹೇಳುವಂಥ ಮಾತು. ಆದರೆ ಮೂಲದಲ್ಲಿ ಅವ್ಯಾಚ್ಯ ಶಬ್ದಗಳು ಅಂತ ಅಲ್ಲ, ಮನುಷ್ಯನ ಭಾಷೆಯ ಕಂಟ್ರೋಲ್ ತಪ್ಪಿತು. ಅದಕ್ಕೇನಾಯಿತು, ಭಾಷೆಗಳು ಹೊಸ ಹೊಸ ಭಾಷೆಗಳು ಹುಟ್ಟಿದವು. ಮತ್ತು ಆ ಭಾಷೆ ಕೂಡ ಪರ್ಮನೆಂಟ್ ಅಲ್ಲ, ಯಾವ ಭಾಷೆ ಕೂಡ ಪರ್ಮನೆಂಟ್ ಅಲ್ಲ. ನಾವು ನೋಡ್ತೇವೆ ಯುರೋಪ್ನಲ್ಲಿ ಗ್ರೀಕ್, ಲ್ಯಾಟಿನ್ ಎಲ್ಲ ಭಾಳ ಪ್ರಸಿದ್ಧವಾದ ಕ್ಲಾಸಿಕಲ್ ಗ್ರೀಕ್, ಕೊಯ್ನೆ ಗ್ರೀಕ್. ಕಾಲಾಂತರದಲ್ಲಿ ಅದೆಲ್ಲ ಚೇಂಜ್ ಆಗಿ ಈಗ ನಿಯೋ ಗ್ರೀಕ್ ಆಗಿದೆ. ಆ ಹಳೆ ಗ್ರೀಕ್ ಅದು ಬೇರೆ ಭಾಷೆ ಥರನೇ ಇದೆ, ಆದರೆ ಮೂಲದಲ್ಲಿ ಗ್ರೀಕ್, ಕ್ಲಾಸಿಕಲ್ ಗ್ರೀಕ್, ಅಭಿಜಾತ ಗ್ರೀಕ್ ಭಾಷೆ. ನಂತರ ಬಂದು ಕೊಯ್ನೆ ಗ್ರೀಕ್, ಜನಸಾಮಾನ್ಯರ ಗ್ರೀಕ್. ಹೊಸ ಒಡಂಬಡಿಕೆ ಬರೀತಾ ಇದ್ದ ಕಾಲದಲ್ಲಿ ಈ ಪೈಥಾಗೊರಸ್, ಆರ್ಕಿಮಿಡೀಸ್, ಸಾಕ್ರಟೀಸ್, ಪ್ಲೇಟೋ ಕಾಲದಲ್ಲಿ ಮಾತಾಡ್ತಾ ಇದ್ದಂಥ ಕ್ಲಾಸಿಕಲ್ ಗ್ರೀಕ್ ಮಾತಾಡ್ತಿರಲಿಲ್ಲ. ಆಗ ಕಾಮನರ್ಸ್ ಅಥವಾ ಸಾಮಾನ್ಯ ಜನರು ಮಾತಾಡುವಂಥ, ಜನಸಾಮಾನ್ಯರು ಮಾತಾಡುವ ಕೊಯ್ನೆ ಗ್ರೀಕ್ ಇತ್ತು. ಆ ಕೊಯ್ನೆ ಗ್ರೀಕಲ್ಲಿ ಹೊಸ ಒಡಂಬಡಿಕೆ ಬರೆದದ್ದು. ಇನ್ನು ವರ್ಷಗಳು ದಾಟಿದ ಮೇಲೆ ಕೊಯ್ನೆ ಗ್ರೀಕ್ ಕೂಡ ಚೇಂಜ್ ಆಯಿತು. ಜನಸಾಮಾನ್ಯರ ಗ್ರೀಕ್ ಚೇಂಜ್ ಆಗಿ ಈಗ ಜನಸಾಮಾನ್ಯರ ಗ್ರೀಕ್ ಇದ್ದರೂ ಕೂಡ ಇದು ನಿಯೋ ಗ್ರೀಕ್. ಹಾಗೆ ಲ್ಯಾಟಿನ್ ಭಾಷೆ ಅಂತೂ ಅಳದೇ ಹೋಯಿತು. ಆದರೆ ಮಾತಾಡುವ ಪಂಡಿತರುಗಳು ಬೇಕಾದಷ್ಟು ಇದ್ದಾರೆ ಲೋಕದಲ್ಲಿ. ಅದೊಂದು ಕಾಲದ ಭಾಳ ಪ್ರಸಿದ್ಧವಾದಂಥ ಭಾಷೆ. ಯೇಸು ಸ್ವಾಮಿಗೆ ಶಿಲುಬೆಗೆ ಹಾಕುವಂಥ ಕಾಲದಲ್ಲೆಲ್ಲ ರೋಮನರ ಆಡಳಿತ ಭಾಷೆ ಲ್ಯಾಟಿನ್ ಭಾಷೆ. ಈಗ ಮಾತೃಭಾಷೆ ಲ್ಯಾಟಿನ್ ಭಾಷೆ ಅನ್ನುವಂಥ ಭಾಷೆಯೇ ಇಲ್ಲ. ಆ ಭಾಷೆಯೊಳಗಿಂದೆಲ್ಲ ಇಟಾಲಿಯನ್ ಭಾಷೆ, ಬೇರೆ ಬೇರೆ ಭಾಷೆಗಳು ಹೊರಗೆ ಬಂದು ಆ ಮೂಲ ಭಾಷೆ ಇಲ್ಲ. ನೋಡಿ, ಅರಾಮಿಕ್ ಭಾಷೆಯ ಸ್ವಲ್ಪ ಜನ ಉಳಿದಿದ್ದಾರೆ. ಹೀಬ್ರೂ ಭಾಷೆ ಸತ್ತು ಹೋಗಿತ್ತು, ಆದರೆ ದೇವರು ಅದನ್ನು ಪುನರುಜ್ಜೀವನಗೊಳಿಸಿದರು. ಇವತ್ತು ಹೀಬ್ರೂ ಭಾಷೆ ಉಂಟು. ಅದೇ ರೀತಿ ನಮ್ಮ ಭಾರತದಲ್ಲಿ ಸಂಸ್ಕೃತ ಭಾಷೆ ಅದೊಂದು ಕಾಲದಲ್ಲಿ ಪ್ರಸಿದ್ಧ ಭಾಷೆ ಎಂಬುದಾಗಿ ಹೇಳ್ತಾರೆ. ಆದರೆ ಇವತ್ತು ಸಂಸ್ಕೃತ ಮಾತೃಭಾಷೆಯ ಜನ ಯಾರೂ ಇಲ್ಲ. ಸಂಸ್ಕೃತ ಒಂದು ಕ್ಲಾಸಿಕಲ್ ಭಾಷೆಯಾಗಿ ಉಳಿದಿದೆ, ಪಂಡಿತರ ಭಾಷೆಯಾಗಿ ಉಳಿದಿದೆ ಅಥವಾ ಗ್ರಂಥಗಳ ಭಾಷೆಯಾಗಿ ಉಳಿದಿದೆ. ಅದನ್ನು ವಿದ್ಯಾಭ್ಯಾಸ ಮಾಡುವವರಿಗೆ ಸಂಸ್ಕೃತ ಭಾಷೆಯನ್ನು ಶೈಕ್ಷಣಿಕ ಒಂದು ವಿಷಯವಾಗಿ ತೆಗೆದುಕೊಂಡಂಥ ಕಲಿಯುವಂಥವರಿಗೆ ಮಾತ್ರ ಅದು ಗೊತ್ತು, ಬಿಟ್ಟರೆ ಬೇರೆಯವರಿಗೆ ಗೊತ್ತಿಲ್ಲ. ಹೀಗೆ ಎಷ್ಟೋ ಭಾಷೆಗಳು ಬಂತು, ಎಷ್ಟೋ ಭಾಷೆಗಳು ಬಂದು ಅದು ಪ್ರಬಲವಾಗಿ ನಂತರ ಸತ್ತು ಹೋಯಿತು. ಕೆಲವು ಭಾಷೆಗಳು ಇದ್ದಾವೆ, ಆದರೆ ಬದಲಾವಣೆ ಆಗ್ತಾ ಇದ್ದಾವೆ. ಇಂಗ್ಲೀಷ್ ಭಾಷೆ ಕೂಡ ಮುಂಚೆ ಇದ್ದ ಇಂಗ್ಲೀಷ್ ಈಗ ಇಲ್ಲ. ಈಗ ಹೊಸ ಹೊಸ ವರ್ಡ್ಸ್ ಸೇರಿಕೊಳ್ತಾ ಇದೆ, ಹೊಸ ಹೊಸ ಉಚ್ಚಾರ ಶೈಲಿಗಳು ಬರ್ತಾ ಇದ್ದಾವೆ.
100-200 ವರ್ಷಗಳ ಹಿಂದೆ ಉಚ್ಚಾರ ಒಂದು ಶಬ್ದ ಇದ್ದರೆ ಅದೇ ಸ್ಪೆಲ್ಲಿಂಗ್, ಈಗ ಉಚ್ಚಾರ ಮಾಡುವ ರೀತಿಗಳು ಬದಲಾಗಿ ಹೊಸ ಹೊಸ ಉಚ್ಚಾರಗಳು ಬರ್ತಾ ಇದ್ದಾವೆ. ನೋಡಿ, ಒಂದು ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದರೆ ಮಿಖಾಯಲ್ ಅಂತ ಇತ್ತು. ಭಾಷಾಂತರ ಮಾಡುವಾಗ ಮಿಖಾಯಲ್ ಅಂತಲೇ ಅವ್ರು ಮಾಡಿದ್ದು, ಸ್ಪೆಲ್ಲಿಂಗ್ ಹಾಗೆ ಮಾಡಿದರು. ಆದರೆ ಮೈಕಲ್ ಅಂತ ಓದಿದರು. ಮತ್ತು ಅದನ್ನು ಈಗ ಮಿಶಲ್ ಅಂತ ಓದುವವರಾಗಿಬಿಟ್ಟಿದ್ದಾರೆ. ಅದೇ ಸ್ಪೆಲ್ಲಿಂಗನ್ನು ಈಗ ಅದೇ ಸ್ಪೆಲ್ಲಿಂಗ್ ಈಗ ಅದನ್ನು CH ಇದ್ದಿದ್ದು ಕ ಅಂತ ಇದ್ದಿದ್ದು ಚ ಅಂತಾಗಿ ಈಗ ಶ ಅಂತಾಗಿದೆ. ಇನ್ನು ಬರುವ ಕಾಲದಲ್ಲಿ ಇದು ಯಾವ ಥರ ಆಗ್ತದೆ ಗೊತ್ತಿಲ್ಲ, ಉಚ್ಚಾರಗಳು ಚೇಂಜ್ ಆಗ್ತದೆ. ಕೊನೆಗೆ ಅದು ಮೂಲ ಶಬ್ದದಿಂದ ಬೇರೆ ಶಬ್ದವೇ ಆಗಿ ಮಾರ್ಪಟ್ಟಿರ್ತದೆ. ಬರವಣಿಗೆ ಮಾತ್ರ ಸೇಮ್ ಇರಲಿ. ಹೀಗೆ ಭಾಷೆ ಮೇಲಿನ ಹಿಡಿತ ತಪ್ಪಿತು, ಹೊಸ ಭಾಷೆಗಳು ಹುಟ್ಟುತ್ತಾ ಇದ್ದಾವೆ, ಒಂದು ಭಾಷೆ ಸಾಯ್ತಾ ಇದೆ, ಬೇರೆ ಭಾಷೆ ಬರ್ತಾ ಇದೆ. ಹೀಗೆ ಇವತ್ತು ಲೋಕದಲ್ಲಿ ಹೆಚ್ಚು ಕಡಿಮೆ ಒಂದು ಇದರ ಸೆನ್ಸಸ್ ಪ್ರಕಾರ 7139 ಭಾಷೆಗಳಿದ್ದಾವೆ. ಲೋಕದಲ್ಲಿ 7139 ಭಾಷೆಗಳಿದ್ದಾವೆ. ಅದರಲ್ಲಿ ಬಹಳ ಸ್ಟ್ರಾಂಗ್ ಭಾಷೆಗಳಿದ್ದಾವೆ, ಅಳಿದು ಹೋಗ್ತಾ ಇರುವ ಭಾಷೆಗಳಿದ್ದಾವೆ, ಅವನತಿಯ ಅಂಚಿನಲ್ಲಿ ಇರುವ ಭಾಷೆಗಳಿದ್ದಾವೆ, ಈಗ ಪ್ರವರ್ಧಮಾನಕ್ಕೆ ಈಗ ಸ್ಟ್ರಾಂಗ್ ಆಗ್ತಾ ಬರುವ ಭಾಷೆಗಳಿದ್ದಾವೆ, ಈಗ ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೆ. ಆದರೆ ಅಷ್ಟೇ ತಮ್ಮ ಮೌಲ್ಯ ಕಳೆದುಕೊಂಡು ತೆರೆಮರೆಗೆ ಹೋಗ್ತಾ ಇರುವ ಭಾಷೆಗಳಿದ್ದಾವೆ, ಅಂದರೆ ಸಾಯ್ತಾ ಇರುವ ಭಾಷೆಗಳಿದ್ದಾವೆ. ಎಲ್ಲ ಸೇರಿ ಸುಮಾರು 7139 ಭಾಷೆಗಳಿದ್ದಾವೆ. ಆದರೆ ಎಲ್ಲ ಭಾಷೆಗಳು ನಿಧಾನವಾಗಿ ತೆರೆಮರೆಗೆ ಹೋಗುವಂಥ ಒಂದು ಕಾರ್ಯ ಪ್ರಾರಂಭ ಆಗಿಬಿಟ್ಟಿದೆ. ನೋಡಿ, ಯೇಸು ಸ್ವಾಮಿ ಭೂಮಿಗೆ ಬರುವ ಕಾಲದಲ್ಲಿ ಆಗ ಮುಖ್ಯ ಕಮ್ಯುನಿಕೇಷನ್ ಭಾಷೆಯಾಗಿ ಉಪಯೋಗಿಸ್ತಾ ಇದ್ದಿದ್ದು ಗ್ರೀಕ್ ಭಾಷೆಯನ್ನು. ಗ್ರೀಕ್ ಭಾಷೆ ಅಂದರೆ ಅಲೆಕ್ಸಾಂಡರ್ ಚಕ್ರವರ್ತಿಯ ಒಂದು ದಂಡಯಾತ್ರೆಗಳು, ಅವರು ದೇಶಗಳನ್ನು ವಶಪಡಿಸಿಕೊಂಡಿದ್ದು. ಸ್ವಲ್ಪವೇ ದಿನ ಅವರು ಬದುಕಿದ್ರು ಕೂಡ 10 ವರ್ಷ ಒಟ್ಟು ಬದುಕಿದ್ರು, 10-12 ವರ್ಷ ಅವರ ಆಡಳಿತ, 32ನೇ ವರ್ಷಕ್ಕೆ ತೀರಿಕೊಳ್ತಾರೆ. ಆನಂತರ ಅವರ ಸೇನಾಪತಿಗಳು ಅವರ ಸಾಮ್ರಾಜ್ಯವನ್ನು ವಶಪಡಿಸಿ ಭಾಗ ಚೀಟು ಹಾಕಿ ಪಾಲು ಮಾಡಿ ತೆಗೆದುಕೊಳ್ತಾರೆ. ಏನಿದ್ರೂ ಕೂಡ ನಂತರ ಏನಾಯಿತು, ಕೆಲವೇ ವರ್ಷಗಳಲ್ಲಿ ಗ್ರೀಕು ಇಂಟರ್ನ್ಯಾಷನಲ್ ಲ್ಯಾಂಗ್ವೇಜ್ ಆಯಿತು. ಅದಕ್ಕಿಂತ ಮುಂಚೆ ಸ್ವಲ್ಪ ಕಾಲ ಅರಾಮಿಕ್ ಇತ್ತು, ಸ್ವಲ್ಪ ಸ್ವಲ್ಪ ಭಾಗಗಳಲ್ಲಿ. ಆದರೆ ಗ್ರೀಕು ಬಹಳ ಫೇಮಸ್ ಇಂಟರ್ನ್ಯಾಷನಲ್ ಭಾಷೆ ಆಯಿತು. ನಂತರ ಅದೆಲ್ಲ ಹೋಗಿ ನಾವು ನೋಡ್ತೇವೆ, ಈಗಿನ ಹೊಸ ಕಾಲದಲ್ಲಿ ಇಂಗ್ಲೀಷ್ ಭಾಷೆ ಒಂದು ದೊಡ್ಡ ಅಂತಾರಾಷ್ಟ್ರೀಯ ಭಾಷೆಯಾಗಿ ಈಗ ಉಪಯೋಗಿಸಲ್ಪಡ್ತಾ ಇದೆ. ಬಹಳಷ್ಟು ದೇಶಗಳಿಗೆ ಹೋಗಲಿಕ್ಕೆ ಇಂಗ್ಲೀಷ್ ಭಾಷೆ ಇದ್ದರೆ ಸಾಕು. ಆದರೆ ಇಂಗ್ಲೀಷ್ ಭಾಷೆ ನಡೆಯದಂಥ ಲೋಕನೂ ಇದೆ. ಸ್ಪ್ಯಾನಿಷ್ ಭಾಷೆ ಇನ್ನೊಂದು ಅಂತಾರಾಷ್ಟ್ರೀಯ ಭಾಷೆ. ಅನೇಕ ದೇಶಗಳು ಸ್ಪ್ಯಾನಿಷ್ ಭಾಷೆಯ ದೇಶಗಳಿದ್ದಾವೆ. ಹಾಗೆ ಅನೇಕ ದೇಶಗಳು ಇಂಗ್ಲೀಷ್ ಭಾಷೆಯ ದೇಶಗಳು ಇದ್ದಾವೆ. ಇನ್ನು ಇಂಗ್ಲೀಷ್ ಭಾಷೆಯನ್ನು ಒಂದು ಆಡಳಿತ ಭಾಷೆ, ಸಂಪರ್ಕ ಭಾಷೆಯಾಗಿ ಉಪಯೋಗಿಸುವ ದೇಶಗಳಿದ್ದಾವೆ. ಕೆಲವು ದೇಶಗಳಲ್ಲಿ ಸ್ವಲ್ಪ ದೇಶಗಳಲ್ಲಿ ಜರ್ಮನ್ ನಡೀತದೆ, ಸ್ವಲ್ಪ ದೇಶಗಳಲ್ಲಿ ಅರೇಬಿಕ್ ನಡೀತದೆ, ಸ್ವಲ್ಪ ದೇಶಗಳು, ಭಾಳ ಅಂತ ಹೇಳಲಿಕ್ಕೆ ಆಗಲ್ಲ. ಇನ್ನು ಕೆಲವೊಂದು ಭಾಗಗಳಲ್ಲಿ ಚೈನೀಸ್ ಭಾಷೆ ನಡೀತದೆ. ಈಗ ನಮ್ಮ ದೇಶದಲ್ಲಿ ನೋಡಿ ಯಾವ ರೀತಿಯಾಗಿ ಹಿಂದಿಯನ್ನು ರಾಷ್ಟ್ರೀಯ ಭಾಷೆ ಮಾಡಬೇಕು ಅಂತ ಭಾಳ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಿಂದಿ ಗೊತ್ತಿದ್ದರೆ ಉತ್ತರ ಭಾರತದಲ್ಲಿ ಬಹಳಷ್ಟು ಕಡೆಗಳಲ್ಲಿ ಸಂಚಾರ ಮಾಡಲಿಕ್ಕೆ ಆಗ್ತದೆ. ದಕ್ಷಿಣ ಭಾರತದಲ್ಲೂ ಕೂಡ ಕೆಲವೊಮ್ಮೆ ಸ್ವಲ್ಪ ಮಟ್ಟಿಗೆ ಆಗ್ತದೆ. ಹಿಂದಿ ಪೂರ್ತಿ ಆಗದಿದ್ದರೂ ಕೂಡ ಸ್ವಲ್ಪ ಮಟ್ಟಿಗೆ ಆಗ್ತದೆ. ಈಗ ನೋಡಿ, ನಿಧಾನವಾಗಿ ಈ ಇಂಡಿಯಾ ದೇಶ ಒಂದರಲ್ಲಿ 1652 ಭಾಷೆಗಳಿದ್ದಾವೆ. ಇಂಡಿಯಾ ಒಂದೇ, ಈ ನಮ್ಮ ಭಾರತದಲ್ಲಿ 1652, ಈ 7139 ಭಾಷೆಗಳಲ್ಲಿ ಕಾಲು ಭಾಗ ಭಾಷೆಗಳಿರು ನಮ್ಮ ದೇಶದಲ್ಲಿ. ಉಳಿದ 200ಕ್ಕಿಂತ ಹೆಚ್ಚು ದೇಶಗಳಲ್ಲಿ ಉಳಿದ ಭಾಷೆ ಇದ್ದರೆ ಆ ಕಾಲು ಭಾಗ ಭಾಷೆ ನಮ್ಮ ದೇಶ ಒಂದರಲ್ಲೇ ಇದೆ. 1652 ಭಾಷೆಗಳಿದ್ದಾವೆ. ಆದರೆ ಇದೆಲ್ಲ ನಿಧಾನ ತೆರೆಮರೆಗೆ ಹೋಗಿ ಮಾತೃಭಾಷೆ ಜನ ಮರೆಯುವಂಥ ಕಾಲದಲ್ಲಿ ಇದ್ದಾರೆ. ಈಗ ಭಾಳ ಜನಕ್ಕೆ ಕನ್ನಡಿಗರಿಗೆ ಕನ್ನಡ ಬರಲ್ಲ, ಮಲಯಾಳಿ ಭಾಷೆಯವರಿಗೆ ಮಲಯಾಳಂ ಬರಲ್ಲ, ತಮಿಳು ಭಾಷೆಯವರಿಗೆ ತಮಿಳು ಬರಲ್ಲ. ಅವರೆಲ್ಲ ಇಂಗ್ಲೀಷ್ ಕಡೆಗೆ ನಿಧಾನವಾಗಿ ಹೊರಳ್ತಾ ಇದ್ದಾರೆ. ಅದರ ಬಗ್ಗೆ ಎಷ್ಟು ವಿರೋಧವಾಗಿ ಮಾತಾಡಿದರು, ಆ ಮಾತೃಭಾಷೆಯನ್ನು ಪ್ರೋತ್ಸಾಹ ಮಾಡಬೇಕು ಅಂತ ಏನೆಲ್ಲ ರೂಲ್ಸ್ ತಂದರು, ಏನು ಕಾಯ್ದೆ ತಂದರು, ಅದೆಲ್ಲ ನಿಧಾನವಾಗಿ ಕಾಯ್ದೆಗಳೆಲ್ಲ ಕಾಯ್ದೆಗಳಾಗಿ ಉಳಿತವೆ. ಆದರೆ ಜನ ನಿಧಾನವಾಗಿ ಭಾಷೆಯಿಂದ ಭಾಷೆ ಈಗ ಮತಾಂತರ ಅಂತ ಕೂಗೋ ಹಾಗೆ ಭಾಷಾಂತರ ಆಗ್ತಾ ಇದ್ದಾರೆ. ಭಾಷೆ ಬದಲಾಗ್ತಾ ಉಂಟು. ನಾನು ಅದಕ್ಕೆ ಮಧ್ಯದಲ್ಲಿ ಹೇಳ್ತಾ ಇರ್ತೇನೆ, ಇನ್ನೂ ಒಂದು 50-100 ವರ್ಷಗಳು ಹೀಗೆ ಹೋದರೆ ನಮ್ಮ ಭಾರತ ದೇಶದ ಎಲ್ಲ ಜನ ಇಂಗ್ಲೀಷರಾಗಿರ್ತಾರೆ ಅಂತ. ಇಂಗ್ಲೆಂಡು ಅಥವಾ ಇಂಗ್ಲೀಷ್ ದೇಶಗಳ ಜನ ಏನಾಗಿರ್ತಾರೆ ಗೊತ್ತಿಲ್ಲ, ಆದರೆ ಇಲ್ಲಿನವರೆಲ್ಲ ಇಂಗ್ಲೀಷರಾಗಿರ್ತಾರೆ. ಮಾತೃಭಾಷೆ ಇಂಗ್ಲೀಷ್, ಇಂಗ್ಲೀಷ್ ಬಿಟ್ಟರೆ ಯಾವ ಭಾಷೆ ಯಾರಿಗೆ ಬರಲ್ಲ. ಹೀಗೆ ಈ ಒಂದು ಬದಲಾವಣೆಯ ರೇಟ್ ಹೀಗೆ ಹೋದರೆ ಇನ್ನೊಂದು 50 ವರ್ಷಗಳಲ್ಲಿ ಅಥವಾ ಒಂದು 50, 60, 70 ವರ್ಷಗಳಲ್ಲಿ ಲೋಕದಲ್ಲಿ 2 ಅಥವಾ 3 ಭಾಷೆ ಉಳಿಯಬಹುದು ಎಂಬುದಾಗಿ ಭಾಷಾ ಪಂಡಿತರುಗಳು ಲೆಕ್ಕಾಚಾರ ಮಾಡ್ತಾರೆ. ಇದು ಒಂದು ಕಡೆ. ಯಾಕೆ ಈ ವಿಷಯ ಅಂತ್ಯಕಾಲಕ್ಕೆ ರಿಲೇಟೆಡ್ ಆಗಿದೆ ಎಂಬುದನ್ನು ಕೂಡ ಹೇಳಬೇಕಾಗ್ತದೆ. ನೋಡಿ, ಒಂದು ಈ ರೀತಿಯಾದ ವಿದ್ಯಾಭ್ಯಾಸ, ಇನ್ನೊಂದು ಕಂಪ್ಯೂಟರ್ ಬೆಳವಣಿಗೆ, ಇಂಟರ್ನೆಟ್ ಬೆಳವಣಿಗೆ. ನೋಡಿ, ಈ ಇಂಟರ್ನೆಟ್ ಬೆಳವಣಿಗೆ ಮೂಲಕವಾಗಿ ಲೋಕದ ಯಾವುದೋ ದೇಶದಲ್ಲಿರುವಂಥ ವ್ಯಕ್ತಿ ಯಾವುದೋ ದೇಶದಲ್ಲಿರುವಂಥ ವ್ಯಕ್ತಿಯೊಂದಿಗೆ ಸಂಪರ್ಕ ಸಾಧಿಸಲಿಕ್ಕೆ ಆಗ್ತದೆ. ನೋಡಿ, ಈಗ ಫೇಸ್ಬುಕ್ ಅಥವಾ ಇನ್ಸ್ಟಾಗ್ರಾಮ್ ಅಥವಾ ಬೇರೆ ಯೂಟ್ಯೂಬ್ ಅಥವಾ ಇನ್ನು ಯಾವ್ಯಾವುದೋ ಸೋಷಿಯಲ್ ಮೀಡಿಯಾ, ಎಕ್ಸ್ ಅಥವಾ ಟ್ವಿಟ್ಟರ್ ಏನೋ ಹೇಳ್ತಾರೆ, ಈ ಏನೆಲ್ಲ ರೀತಿಯ ಸೋಷಿಯಲ್ ಮೀಡಿಯಾಗಳಿದ್ದಾವೆ. ಆ ಪ್ಲಾಟ್ಫಾರ್ಮ್ ಮೂಲಕವಾಗಿ ಲೋಕದ ಯಾವ ವ್ಯಕ್ತಿ ಯಾವ ವ್ಯಕ್ತಿಯನ್ನು ಮದುವೆ ಆಗ್ತಾನೆ, ಯಾವ ವ್ಯಕ್ತಿ ಯಾವ ವ್ಯಕ್ತಿಯೊಂದಿಗೆ ಸಂಪರ್ಕ ಸಾಧಿಸಿ ಸಂವಹನ ಅಥವಾ ಕಮ್ಯುನಿಕೇಷನ್ ಮಾಡ್ತಾನೆ. ಅವರಿಗೆ ಭಾಷಾಂತರ ಮಾಡಲಿಕ್ಕೆ ಅನೇಕ ಆಟೋಮೆಟಿಕ್ ಭಾಷಾಂತರ ಮಾಡುವಂಥ ಆ್ಯಪ್ಗಳಿದ್ದಾವೆ, ಸಾಫ್ಟ್ವೇರ್ಗಳಿದ್ದಾವೆ. ಅವನು ಹೇಳಿದ್ದು ಇವನಿಗೆ, ಇವನು ಹೇಳಿದ್ದು ಅವನಿಗೆ ಅರ್ಥ ಆಗ್ತದೆ.
ಕಮ್ಯುನಿಕೇಷನ್ ನಡೀತದೆ. ಈಗ ನೋಡಿ, ಔಟ್ಸೋರ್ಸಿಂಗ್ ಮೂಲಕವಾಗಿ ವರ್ಲ್ಡ್ ವೈಡ್ ಬೇರೆ ಬೇರೆ ಕಡೆಗಳಿಂದ ರಿಕ್ರೂಟ್ಮೆಂಟ್ ನಡೀತಾ ಇದೆ. ಅಥವಾ ಅಮೆರಿಕದಲ್ಲಿರುವವನಿಗೆ ಇಂಡಿಯಾದಲ್ಲಿ ಬೆಂಗಳೂರಲ್ಲಿದ್ದವನು, ಉಡುಪಿಯಲ್ಲಿದ್ದವನು ಜಾಬ್ ಮಾಡಿಕೊಡ್ತಾ ಇದ್ದಾನೆ. ಅವನ ಎಲ್ಲ ಜಾಬನ್ನು ಇಲ್ಲಿ ಮಾಡಿಕೊಂಡು ಇಲ್ಲಿದ್ದುಕೊಂಡು ಮಾಡಿಕೊಡ್ತಾನೆ. ಇಲ್ಲಿರುವವನಿಗೆ ಅಲ್ಲಿರುವವನ ಕಡೆಯಿಂದ ಸಲಹೆ ಸಿಗ್ತದೆ. ಯಾವುದೋ ದೇಶದಲ್ಲಿರುವವನಿಗೆ ಯಾವುದೋ ದೇಶದ ಇಲ್ಲಿರುವಂಥ ಕಡೆಯಿಂದ ಕೆಲಸ ಮಾಡಿಸಿಕೊಳ್ತಾನೆ. ನೋಡಿ, ಇದೆಲ್ಲ ಕಂಪ್ಯೂಟರ್ ಇಂಟರ್ನೆಟ್ ಮೂಲಕವಾಗಿ. ಹಾಗಾದರೆ ಆ ಮೊದಲ ಕಾಲಕ್ಕೆ ಹೋಗುವಾಗ ಏನಾಯಿತು? ಒಂದೇ ಭಾಷೆ, ಒಂದೇ ಜನಾಂಗ, ದೇವರಿಗೆ ವಿರುದ್ಧವಾಗಿ ನಿಂತರು. ಈಗ ಕಡೆಯ ಕಾಲ ಕೂಡ ಈ ಇಷ್ಟು 7139 ಭಾಷೆಗಳು ಹೆಸರಿಗಷ್ಟೇ ಇದ್ದರೂ ಕೂಡ ಅದರಲ್ಲಿ 2, 3, 4 ಭಾಷೆಗಳ ಮೂಲಕ ಏನಾಗ್ತಾ ಇದೆ, ಲೋಕ ತಿರುಗಿ ಒಂದಾಗ್ತಾ ಇದೆ. ಒಗ್ಗಟ್ಟಾಗಿ ದೇವರಿಗೆ ವಿರುದ್ಧ ನಿಲ್ಲುವಂಥ ಒಂದು ಕಾಲ. ನೋಡಿ, ಸತ್ಯವೇದ ಪಂಡಿತರುಗಳು ಹೇಳ್ತಾರೆ, ಆ ಕಾಲದಲ್ಲಿ ನಿಮ್ರೋದ ಇವರಿಗೆ ಪ್ರೇರೇಪಿಸಿದ ವ್ಯಕ್ತಿ, ಬನ್ನಿ ನಾವು ಲೋಕದಲ್ಲೆಲ್ಲ ಚದುರಿ ಹೋಗದ ಹಾಗೆ ಒಂದು ದೊಡ್ಡ ಪಟ್ಟಣ ಕಟ್ಟೋಣ, ದೊಡ್ಡ ಗೋಪುರ ಕಟ್ಟೋಣ ಎಂಬುದಾಗಿ. ಈಗ ಕಡೆಯ ಒಂದು ಕಾಲ ಬರ್ತದೆ. ಈಗ ನಾವು ಅದರ ಒಂದು ಬಾಗಿಲಲ್ಲೇ ಇದ್ದೇವೆ. ಈಗ ಲೋಕವನ್ನೆಲ್ಲ ಮರಳು ಮಾಡಿ ಅಧಿಕಾರವನ್ನು ಕೈಗೆ ಪಡೆದುಕೊಂಡು ದೇವರಿಗೆ ವಿರುದ್ಧ, ಕ್ರಿಸ್ತನಿಗೆ ವಿರುದ್ಧವಾಗಿ ಲೋಕವನ್ನೆಲ್ಲ ಎತ್ತಿ ಕಟ್ಟುವಂಥ ಒಬ್ಬ ವ್ಯಕ್ತಿ ಅಧಿಕಾರಕ್ಕೆ ಬರ್ತಾನೆ. ಅವನು ಅಧಿಕಾರಕ್ಕೆ ಬರುವಾಗ ಅವನ ನಂಬರ್ ಬರ್ತದೆ, ಅವನ ಆಡಳಿತದ ಕಾಯ್ದೆ ಕಾನೂನುಗಳು ಬರ್ತವೆ, ಇದೆಲ್ಲರಿಗೆ ಅರ್ಥ ಆಗ್ತದೆ. ಆ ರೀತಿಯಾಗಿ ಅದನ್ನೇ ಈಗ ನಾವು ಇಂಟರ್ನೆಟ್ ಮೂಲಕವಾಗಿ ಅಥವಾ ಅದನ್ನೇ ನಾವು ಈ ಸಾಮಾಜಿಕ ಈ ಏನಂತ ಹೇಳ್ಬೋದು ಜಾಲತಾಣಗಳು ಅಥವಾ ಸಾಮಾಜಿಕ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಮಾಧ್ಯಮಗಳ ಮೂಲಕವಾಗಿ ನಮಗೆ ಕಂಡುಕೊಳ್ಳಲಿಕ್ಕೆ ಸಾಧ್ಯವಾಗುವಂಥದ್ದು. ನೋಡಿ, ಇದೆಲ್ಲ ಆ ಕಡೆಯ ಕಾಲಕ್ಕೆ ನೋಡಿ ಈಗ ಒಗ್ಗಟ್ಟಾಗಿ ಎಲ್ಲ ಈಗ ಬಹಳಷ್ಟು ದೇಶಗಳಲ್ಲಿ ದೇವರ ನಂಬಿಕೆ ಇದ್ದಂಥ ವ್ಯಕ್ತಿಗಳು, ಅವರ ವ್ಯಕ್ತಿಗಳು ಇದ್ದರು. ಈಗ ಆ ಸಂಖ್ಯೆ ಕಡಿಮೆಯಾಗಿ ಬಹಳಷ್ಟು ದೇಶಗಳಲ್ಲಿ ವಿರೋಧಿಗಳು ಎದ್ದೇಳ್ತಾ ಇದ್ದಾರೆ. ಇಲ್ಲಿ ಅಲ್ಲಿ ಅವನು ಬರೆದ ಪುಸ್ತಕ ಇವನಿಗೆ ಓದಲಿಕ್ಕೆ ಆಗ್ತದೆ, ಇವನು ಬರೆದ ಪುಸ್ತಕ ಅವನಿಗೆ ಓದಲಿಕ್ಕೆ ಆಗ್ತದೆ, ಅವನ ನಾಲೆಜು ಇವನ ನಾಲೆಜು. ಒಬ್ಬನು ಅಲ್ಲಿ ಯಾವುದೋ ಒಂದು ಸಣ್ಣ ಸಂಶೋಧನೆ ಮಾಡ್ತಾನೆ, ಅದರ ಮೇಲೆ ಲೋಕದ ಯಾವುದೋ ಮೂಲೆಯಲ್ಲಿರುವವನು ಅದನ್ನು ಓದಿಕೊಂಡು ಇಲ್ಲಿ ಅದರ ಮೇಲೆ ಡೆವಲಪ್ ಮಾಡ್ತಾನೆ. ನೋಡಿ, ಈಗ ಈ 2000 ಇಸುವಿಯ ಈ ಒಂದು ಈ ಥರ್ಡ್ ಮಿಲೇನಿಯಂ ಪ್ರಾರಂಭವಾದ ನಂತರ ಈ ಟೆಕ್ನಾಲಜಿಯ ಗ್ರೋತ್ ಇಷ್ಟು ಬೇಗ ಆಗಲಿಕ್ಕೆ ಕಾರಣ ಲ್ಯಾಂಗ್ವೇಜ್. ನೋಡಿ, ಚೈನಾದವರು ಎಲ್ಲ ದೇಶಗಳವರ ಟೆಕ್ನಾಲಜಿಯನ್ನು ಕಾಪಿ ಮಾಡ್ತಾರೆ ಎಂಬುದಾಗಿ ಭಾಳ ಪ್ರಸಿದ್ಧವಾದಂಥ ಒಂದು ಮಾತುಂಟು. ಯಾಕೆ ಆಗ್ತದೆ? ಅವ್ರಿಗೆ ಮೊದಲು ಇಂಗ್ಲೀಷ್ ಬರ್ತಿರಲಿಲ್ಲ, ಈಗ ಇಂಗ್ಲೀಷ್ ಕಲಿತುಕೊಂಡು ಎಲ್ಲ ಕಡೆಯಿಂದ ಹ್ಯಾಕ್ ಮಾಡಿಕೊಂಡು ಕಾಪಿ ಮಾಡಿಕೊಂಡು ತಮ್ಮ ಗೂಢಚಾರರನ್ನು ಇಟ್ಕೊಂಡು ಟೆಕ್ನಾಲಜಿ ಪುಸ್ತಕಗಳನ್ನು, ಇವುಗಳನ್ನೆಲ್ಲ ತಂದು ಕಲಿತು, ಅಥವಾ ಯಾರು ಎಲ್ಲಿ ಮಾಡಿದರೂ ಕೂಡ ಅದನ್ನು ಹೇಗಾದರೂ ಕದ್ದುಕೊಂಡು ಬಂದು ಅದನ್ನು ಇವರು ಯೂಸ್ ಮಾಡಿಕೊಂಡು ಇದರ ಮೇಲೆ ಅವರು ಡೆವಲಪ್ ಮಾಡಿಕೊಂಡು, ಈಗ ನೋಡಿ ಜಪಾನಲ್ಲಿ ಯಾವುದೋ ಸಂಶೋಧನೆ ಆಯಿತು, ತಕ್ಷಣ ಚೈನಾದಲ್ಲಿ ಅದರ ಕಾಪಿ ಮಾಡ್ತಾರೆ. ಕಾಪಿ ಮಾಡಿ ಅದರ ಮೇಲೆ ಇನ್ನಷ್ಟು ಆವಿಷ್ಕಾರ ಮಾಡಿ ಅವರು ಅದನ್ನು ಮಾರ್ಕೆಟಿಗೆ ತರ್ತಾರೆ. ಅಥವಾ ಅಮೇರಿಕಾದಲ್ಲಿ ಆಯಿತು, ಚೈನಾದಲ್ಲಿ ಆಗ್ತದೆ, ಇಲ್ಲಿ ಆಯಿತು, ಮತ್ತೊಂದು ಕಡೆ ಆಗ್ತದೆ. ನೋಡಿ, ಟೆಕ್ನಾಲಜಿ ಕಳ್ಳತನ ಮಾಡುವಂಥ ಗೂಢಚಾರರೇ ಇದ್ದಾರೆ, ಅವರಿಗೆ ಅದೇ ಜವಾಬ್ದಾರಿಕೆ. ನೋಡಿ, ಇದೆಲ್ಲ ಏನಾಯಿತು ಅಂತೇಳಿದರೆ ಭಾಷೆಯನ್ನು ಕಲ್ತ್ಕೊಂಡು ಭಾಷೆಯ ಮೂಲಕ ಒಂದಾಗ್ತಾ ಇದ್ದಾರೆ. ದೇವರ ಅವತ್ತು ಯಾಕೆ ಭಾಷೆ ಬೇರೆ ಮಾಡಿದರು? ಇವರು ಒಂದಾಗಿ ಇದ್ದರೆ, ಒಂದೇ ಜನಾಂಗ, ಒಂದೇ ಭಾಷೆಯಾಗಿದ್ದರೆ ಒಂದೇ ಜನಾಂಗವಾಗಿರ್ತಾರೆ. ಒಂದೇ ಜನಾಂಗವಾಗಿದ್ದರೆ ಏನು ಮಾಡ್ತಾರೆ, ಅವನಿಗೆ ಇರುವಂಥ ಐಡಿಯಾ ಇವನಿಗಿರುವಂಥ ಐಡಿಯಾ ಎಲ್ಲರಿಗೆ ಗೊತ್ತಾಗ್ತದೆ. ಅವನೊಂದು ಪಾಯಿಂಟ್ ಹೇಳ್ತಾನೆ, ಇವನೊಂದು ಪಾಯಿಂಟ್ ಹೇಳ್ತಾನೆ, ಇವರೆಲ್ಲ ಸೇರಿಕೊಂಡು ಪಾಯಿಂಟ್ಗಳನ್ನು ಹೇಳಿ ಕೂಡಿಸಿ ಏನು ಮಾಡ್ತಾರೆ, ಲೋಕದಲ್ಲಿ ಮಾಡಬಾರ್ದನ್ನೆಲ್ಲ ಮಾಡಿಬಿಡ್ತಾರೆ. ಸೈತಾನಿಗೆ ಭಾಳ ಸುಲಭ ಆಗ್ತದೆ. ಈಗ ಸೈತಾನಿಗೆ ಟಫ್ ಆಯಿತು, ಭಾಷೆ ಚೇಂಜ್ ಆದ ಕೂಡಲೇ ಏನಾಯಿತು, ಅವನಿಗಿದ್ದಂಥ ಐಡಿಯಾ ಇವನಿಗೆ ಬರಲ್ಲ, ಅದನ್ನು ಈಚೆಗೆ ತಿಳಿಸ್ಲಿಕ್ಕೆ ಆಗಲ್ಲ, ಕನ್ಫ್ಯೂಷನ್, ಅರ್ಥ ಮಾಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಇಲ್ಲಿದ್ದಂಥ ನಾಲೆಜ್ ಇಲ್ಲಿತ್ತು, ಅಲ್ಲಿದ್ದಂಥ ನಾಲೆಜ್ ಅಲ್ಲಿತ್ತು, ಒಂದು ಮಾಡಿ ಒಗ್ಗಟ್ಟಾಗಿ ನಿಂತು ಪಾಪ ಮಾಡಲಿಕ್ಕೆ ಆಗಲ್ಲ. ಆದರೆ ಈಗ ಒಂದಾಗಿ ಒಗ್ಗಟ್ಟಾಗಿ ನಿಂತು ಪಾಪ ಮಾಡಿ ಪೂರ್ತಿ ಹಾಳಾಗುವಂಥ, ಹಾಳು ಮಾಡಿಸುವಂಥ ಕೆಲಸವನ್ನು ಸೈತಾನಿಗೆ ಸುಲಭವಾಯಿತು. ಅದನ್ನೇ ನಾವು ನೋಡ್ತೇವೆ ಈ ಸೋಷಿಯಲ್ ಮೀಡಿಯಾ ಮೂಲಕ, ಸೋಷಿಯಲ್ ಮೀಡಿಯಾಗಳ ಮೂಲಕ ಬರುವಂಥ ಚಿತ್ರಗಳ ಮೂಲಕ, ಅದರಲ್ಲಿ ಬರುವಂಥ ಎಲ್ಲ ಅಶ್ಲೀಲ ಸಂಗತಿಗಳ ಮೂಲಕ, ಭಾಷೆ ಬೇರೆ ಇದ್ದರೂ ಕೂಡ ಅಶ್ಲೀಲ ಸಂಗತಿಗಳೆಲ್ಲ ಎಲ್ಲರಿಗೆ ಗೊತ್ತಾಗ್ತದೆ. ಇನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಅಲ್ಲಿ ಟ್ರಾನ್ಸ್ಲೇಟ್ ಮಾಡುವಂಥ, ಆಟೋಮೆಟಿಕ್ ಟ್ರಾನ್ಸ್ಲೇಟ್ ಮಾಡುವಂಥ ಟ್ರಾನ್ಸ್ಲೇಟರ್ ಕೂಡ ಅಲ್ಲೇ ಇರ್ತಾನೆ, ಅಥವಾ ಈ ಸಾಫ್ಟ್ವೇರ್ ಆಗಿ ಇರ್ತದೆ. ಅದರ ಮೂಲಕ ಈಗ ನಾವು ನೋಡ್ತೇವೆ, ನಮ್ಮ ದೇಶದ ಪ್ರಧಾನಮಂತ್ರಿ ಅಮೇರಿಕಕ್ಕೆ ಹೋಗುವಾಗ ಇವರು ಹಿಂದಿಯಲ್ಲಿ ಮಾತಾಡ್ತಾರೆ, ಅವರು ಇಂಗ್ಲೀಷಲ್ಲಿ ಮಾತಾಡ್ತಾರೆ. ಇವರು ಮಾತಾಡಿದ್ದು ಅವರಿಗೆ ಅರ್ಥ ಆಗ್ತದೆ, ಅವ್ರು ಮಾತಾಡಿದ್ದು ಇವರಿಗೆ ಅರ್ಥ ಆಗ್ತದೆ. ಅವ್ರ ಕಿವಿಯೊಳಗೆ ಮಷೀನ್ ಇಟ್ಕೊಂಡಿರ್ತಾರೆ. ತಕ್ಷಣ ಇವ್ರು ಮಾತಾಡಿದ್ದು ಅದರೊಳಗೆ ಅದೇ ಗಳಿಗೆಯಲ್ಲಿ ಭಾಷಾಂತರ ಮಾಡಿ ಅವರ ಕಿವಿಗೆ ಹೋಗ್ತದೆ, ಅವ್ರು ಮಾತಾಡಿದ್ದು ಇವರ ಕಿವಿಗೆ ಹೋಗ್ತದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಭಾಷಾಂತರಕಾರರನ್ನು ಕೂಡ ಇಟ್ಟಿರ್ತಾರೆ ಪಕ್ಕದಲ್ಲಿ, ಅವರ ಧ್ವನಿ ನಮಗೆ ಕೇಳಿಸದಿದ್ದರೂ ಕೂಡ ಅವರ ಪಕ್ಕದಲ್ಲಿ ಒಬ್ಬರು ಇಬ್ಬರು ಭಾಷಾಂತರಕಾರರಿರ್ತಾರೆ. ಕೆಲವು ಸಂದರ್ಭಗಳಲ್ಲಿ ಯಾರೂ ಭಾಷಾಂತರಕಾರರಿಲ್ಲ, ಕಿವಿಯೊಳಗೆ ಮಷೀನ್ ಇರ್ತದೆ, ಸ್ಪೀಕರ್ ಇರ್ತದೆ. ತಕ್ಷಣ ಇಲ್ಲಿಂದ ಭಾಷಾಂತರವಾಗಿ ಅವರ ಕಿವಿಗೆ ಹೋಗ್ತದೆ, ಅವರು ಹೇಳಿದ್ದು ಭಾಷಾಂತರವಾಗಿ ಇವರ ಕಿವಿಗೆ ಹೋಗ್ತದೆ. ನೋಡಿ, ಲೋಕವೆಲ್ಲ ಒಂದಾಗ್ತಾಯಿದೆ. ಒಂದಾಗಿ ಒಗ್ಗಟ್ಟಾಗಿ ದೇವರಿಗೆ ವಿರುದ್ಧವಾಗಿ ನಿಲ್ಲುವಂಥ ಒಂದು ಕಾಲ. ಮತ್ತು ಈ ಟ್ರೆಂಡ್ ಹೀಗೆ ಮುಂದುವರೆದರೆ ಅತಿ ಶೀಘ್ರದಲ್ಲಿ ಬಹಳಷ್ಟು ಈ 7,000 ಭಾಷೆ, 7,139 ಭಾಷೆಗಳಲ್ಲಿ 7,000ಕ್ಕಿಂತ ಹೆಚ್ಚು ಭಾಷೆಗಳು, ಎಲ್ಲೋ 3, 4, 5 ಭಾಷೆಗಳು ಉಳಿಬೋದು. ಅದರಲ್ಲೂ ಕೂಡ ಇನ್ನೂ ಯಾವುದೋ ಸ್ಟ್ರಾಂಗ್ ಆಗ್ತದೆ. ಎಲ್ಲ ಅವನತಿ. ಹಿಂದೆ ಇತ್ತು ಭಾಷೆ ತುಂಬ ಇತ್ತು, ಅಂತ ಚರಿತ್ರೆಯಲ್ಲಿ ನಾವು ಓದಬೇಕಾಗ್ತದೆ. ಆದರೆ ಬಹಳಷ್ಟು ಭಾಷೆಗಳು ಅವನತಿ ಆಗ್ತದೆ. ಇದು ಕೂಡ
ಈ ಆ್ಯಂಟಿಕ್ರೈಸ್ಟ್ ಬರುವಂಥ ಸಮಯದಲ್ಲಿ ಎಲ್ಲ ಭಾಷೆಗಳು ಆಲ್ಮೋಸ್ಟ್ ಒಂದಾಗಿರ್ತದೆ,
ಹೆಚ್ಚು ಕಡಿಮೆ ಆವಾಗ ಪೂರ್ತಿಯಾಗಿ ಎಲ್ಲ ಭಾಷೆಗಳು ಒಂದೇ ಅವನತಿಯಾಗಿ 100% ಒಂದೇ ಭಾಷೆ ಉಳಿತದೆ ಎಂಬುದಾಗಿ ಇಲ್ಲದಿದ್ದರೂ ಕೂಡ ಎಲ್ಲರಿಗೆ ಸಂವಹನಕ್ಕೆ ಅಥವಾ ಕಮ್ಯುನಿಕೇಷನಿಗೆ ಒಂದು ಲ್ಯಾಂಗ್ವೇಜ್ ಬಂದುಬಿಟ್ಟಿರ್ತದೆ.
ಅನುಕೂಲ
ಅದೀಗ ನಾವು ಇಂಟರ್ನೆಟ್ ಮೂಲಕವಾಗಿ ನೋಡ್ತೇವೆ, ಎಲ್ಲರಿಗೆ ಒಂದು ಒಂದು ಕಾಮನ್ ಆದಂಥ ಒಂದು ಭಾಷೆ ಬರ್ತದೆ. ಕೆಲವೊಮ್ಮೆ ಅದು ಇಂಗ್ಲೀಷೇ ಆಗಿದ್ದರೂ ಇರ್ಬೋದು, ಹೇಳಲಿಕ್ಕೆ ಆಗಲ್ಲ. ಈಗ ಸ್ಪ್ಯಾನಿಷ್ ಕೂಡ ಉಂಟು, ಆದರೆ ಇಂಗ್ಲೀಷ್ನಷ್ಟು ಸ್ಟ್ರಾಂಗ್ ಇಲ್ಲ. ಚೈನೀಸ್ ಉಂಟು, ಆದರೆ ಅದು ಬಹಳ ದೇಶದಲ್ಲಿ ಇಲ್ಲ. ಚೈನಾ ಭಾಷೆನೇ ಮಂಡರಿನ್ ಭಾಷೆ ಅಂತ ಹೇಳ್ತಾರೆ, ಅದೇ ಹೈಯೆಸ್ಟ್ ದೊಡ್ಡ ಭಾಷೆ, ಆದರೆ ಅದು ಒಂದೇ ದೇಶದಲ್ಲಿ ಉಂಟು. ಆದರೆ ಈ ಇಂಗ್ಲೀಷ್ ಥರ ಭಾಷೆಗಳು ಬಹಳ ದೇಶಗಳಲ್ಲಿ ಉಂಟು. ಹಾಗಾಗಿ ಕೆಲವೊಮ್ಮೆ ಇಂಗ್ಲೀಷ್ ಕೂಡ ಆಗಿರ್ಬೋದು, ಇಂಗ್ಲೀಷಿನ ಹೊಸ ಒಂದು ಏನಿರ್ಬೋದು ಅಂತ ಹೇಳಿದರೆ ಒಂದು ವರ್ಷನ್ ಕೂಡ ಇರ್ಬೋದು.
ಬೆಳವಣಿಗೆ.
ಕ್ಲಾಸಿಕಲ್ ಇಂಗ್ಲೀಷ್ ಅಲ್ಲದೆ ಹೊಸ ಒಂದು ವರ್ಷನ್ ಇಂಗ್ಲೀಷ್ ಕೂಡ ಆಗಿದ್ದಿರ್ಬೋದು. ಆದರೆ ಒಂದು ಕಮ್ಯುನಿಕೇಷನ್ ಭಾಷೆ ಅಂತೂ ಬಂದೇ ಬರ್ತದೆ, ಇಡೀ ಜಗತ್ತು ಈಗಲೇ ಬಂದಿದೆ, ಇದು ಇನ್ನೂ ಸ್ಟ್ರಾಂಗ್ ಆಗ್ತದೆ. ಅದೇ ಭಾಷೆಯನ್ನು ಪ್ರೋತ್ಸಾಹ ಮಾಡುವಂಥ ಸರ್ಕಾರಗಳು, ಅಧಿಕಾರಿಗಳು ಇನ್ನು ಮುಂದಿನ ದಿನಗಳಲ್ಲಿ ಲೋಕದಾದ್ಯಂತ ಇರ್ತಾರೆ. ಇಂಗ್ಲೀಷರಿಗಂತೂ ಬಿಡಿ, ತಮ್ಮ ಭಾಷೆ ಲೋಕದಾದ್ಯಂತ ಪ್ರಚಾರ ಆದರೆ ಅವರಿಗೆ ಸಂತೋಷವೇ ಆಗಿರ್ತದೆ. ಈಗ ಇಲ್ಲಿ ವಿರೋಧಿಗಳಿದ್ದರೂ ಕೂಡ ಇಂಗ್ಲೀಷ್ ಭಾಷೆ ಅಥವಾ ಈ ರೀತಿ ಬೇರೆ ಭಾಷೆಗಳು ಫೇಮಸ್ ಆಗೋದಕ್ಕೆ ವಿರೋಧಿಗಳಿದ್ದರೂ ಕೂಡ ಅನಿವಾರ್ಯತೆ ಆಗಲೇಬೇಕು. ನಮ್ಮ ಆ ಭಾಷೆಗಳಲ್ಲಿಯ ಸ್ಕಿಲ್ ಪರಿಣಿತಿ ನಮಗೆ ಹೆಚ್ಚಾಗಲೇಬೇಕು, ಇಲ್ಲದಿದ್ದರೆ ನಾವು ಹಿಂದೆ ಉಳಿದು ಬಿಡ್ತೇವೆ. ಆವಾಗ ಏನಾಗ್ತದೆ, ನಿಧಾನವಾಗಿ ಎಲ್ಲ ಕಡೆ ನೋಡಿ ಸ್ಕೂಲ್ಗಳು ನಮ್ಮ ಮಾತೃಭಾಷೆಗಿಂತ ಆ ಸ್ಕೂಲುಗಳೇ ಹೆಚ್ಚಾಗ್ತಾ ಇದ್ದಾವೆ. ಕೊನೆಗೆ ಏನಾಗ್ತದೆ, ಎಲ್ಲರಿಗೆ ವ್ಯಾಮೋಹ ಬಂದೇ ಬರ್ತದೆ. ಇಲ್ಲದಿದ್ದರೆ ಅವನು ಹಿಂದುಳಿದು ಬಿಡ್ತಾನೆ. ಭಾಷೆ ಬರುವವನಿಗೆ ಯಾರು ಹೇಳ್ತಾರೆ, ಭಾಷೆ ಬರುವವನಿಗೆ ಉಪವಾಸ ಬೀಳಲ್ಲ ಅಂತ, ಮಾತು ಬಲ್ಲವನು ಅವನಿಗೆ ಊಟಕ್ಕೆ ಕೊರತೆ ಇಲ್ಲ ಅಂತ. ಹಾಗೆ ಭಾಷೆ ಕಲಿತರೆ ಅವನಿಗೆ ಜಾಬ್ ಸಿಗ್ತದೆ, ಅವನಿಗೆ ಎಲ್ಲ ಕಡೆ ಓಡಾಡ್ಬೋದು, ಆಟೋಮೆಟಿಕಲಿ ಮಾಡಲೇಬೇಕು. ಕೊನೆಗೆ ಆ ಒಂದು ಭಾಷೆ ಬರ್ತದೆ. ಅದರಲ್ಲಿ ಏನಾಗ್ತದೆ, ಒಳ್ಳೆಯದಕ್ಕಿಂತ ಕೆಟ್ಟದೇ ಜಾಸ್ತಿ ಆಗ್ತದೆ. ಎಲ್ಲ ಕಡೆ ಓಡಾಡ್ತಾರೆ, ಎಲ್ಲ ರೀತಿಯ ತಪ್ಪು ಕಾರ್ಯಗಳನ್ನು ಮನುಷ್ಯನಿಗೆ ಅಟ್ರಾಕ್ಷನ್ ಆಗೋದೇ ಅದೇ ಅಲ್ಲ, ತಪ್ಪು ಕಾರ್ಯವೇ ಜಾಸ್ತಿ ಅವನು ಬೇಗ ತಿಳಿದುಕೊಳ್ತಾನೆ, ಆಕರ್ಷಿಸಲ್ಪಡ್ತಾನೆ. ಆ ತಪ್ಪು ಕಾರ್ಯಗಳ ಮೂಲಕ ಇವನು ದೇವರ ವಿರೋಧಿಯಾಗಿ, ದೇವರ ವಾಕ್ಯಕ್ಕೆ ವಿರೋಧಿಯಾಗಿ ನಡೆದುಕೊಳ್ತಾನೆ. ಹಾಗಾಗಿ ಇದು ನಮ್ಮ ಕಣ್ಣ ಮುಂದೆ ಕಾಣಿಸ್ತದೆ. ಯೇಸು ಕ್ರಿಸ್ತನ ಬರೋಣ ಹತ್ತಿರವಾಗಿದೆ ಎಂಬುದನ್ನು ಇದರ ಮೂಲಕವೂ ಕೂಡ ನಮಗೆ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಹಿಂದೆ ಭಾಷೆಯಲ್ಲಿ ಬಹಳ ಭಾಷೆಗಳ ಮಧ್ಯದಲ್ಲಿ ಬಹಳ ಅಂತರ ಇತ್ತು. ಈಗ ಭಾಷೆ ಭಾಷೆಗಳ ಮಧ್ಯದಲ್ಲಿನ ಅಂತರ ಕಡಿಮೆಯಾಗಿ ಈ ಕಾಮನ್ ಭಾಷೆಯ ಮೂಲಕವಾಗಿ ಏನಾಗಿದೆ, ಒಂದು ಭಾಷೆಯವರಾಗ್ತಿದ್ದಾರೆ. ಮರಾಠಿಯವನು, ಹಿಂದಿಯವನು, ಕನ್ನಡದವನು, ತಮಿಳಿನವನು, ಮಲಯಾಳಿ ಅಥವಾ ಹಿಂದಿ, ಇಂಗ್ಲೀಷ್ ಯಾವುದೂ ಇಲ್ಲ, ಎಲ್ಲ ಒಂದು ಕಾಮನ್ ಭಾಷೆಯ ಮೂಲಕವಾಗಿ ಒಂದಾಗ್ತಾ ಇದ್ದಾರೆ.
Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಖಂಡಿತವಾಗಿ ಈ ಭಾಷೆಯ ಒಂದಾಗುವಿಕೆ ಹೇಗೆ ಅಂತ್ಯಕಾಲದ ಸೂಚನೆ ಎಂಬುದಾಗಿ ದೇವಸೇವಕರು ಹೇಳಿದರು. ಖಂಡಿತವಾಗಿ ನಾನು ಕೇಳುವಂಥ ಪ್ರೀತಿಯ ವೀಕ್ಷಕರೇ, ಇದೆಲ್ಲ ಸಂಗತಿ ನಮ್ಮನ್ನು ಸೂಚಿಸುವಂಥದ್ದು ಕರ್ತನ ಬರೋಣ ಹತ್ತಿರವಾಗಿದೆ ಎಂಬುದಾಗಿ. ನಾವು ಎಚ್ಚೆತ್ತುಕೊಳ್ಳೋಣ, ಸಿದ್ಧರಾಗೋಣ, ಕರ್ತನ ಬರಣದಲ್ಲಿ ನಾವು ಎತ್ತಲ್ಪಡುವಿಕೆ ಗುಂಪಿನಲ್ಲಿ ಕಾಣಿಸಿಕೊಳ್ಳೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮನ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ aasare ಟಿವಿಯಲ್ಲಿ ಬಂದು ವಿಸ್ತಾರವಾಗಿ ಈ ಭಾಗದಲ್ಲಿ ನಮಗೆ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದ ವಂದನೆಗಳು. Praise Lord.
Praise.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ನಿಮ್ಮ ಮುಂದೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare ಟಿವಿಯನ್ನು ವೀಕ್ಷಿಸ್ತೀರಿ. ವಂದನೆ.